ಮಾಮನ ಮೊದಲ ಹೇಳ್ಬೇಕಂದ್ರೆ ನಾ ಫಸ್ಟಿಗೆ ಬಂದಾಗ ಹೇಳ್ಬಿಟ್ನಿ ಸರ್, ನನಗೆ ನೀವು ನೋಡಿ ನನ್ನ ನೀವು ಇನ್ನೂ ಲೇಟಾಗಿ ನೋಡ್ರಿ ನಾನು ಅದಕ್ಕಿಂತ ನಾವು ಫಸ್ಟ್ ನಾಲ್ಕು ಮಂದಿ ನಾವು ಕೂಡಿ ಹಾಡ ಮಾಡಿದಾಗ ಮಾಮಾಗ ನನಗೆ ಭಾಳ ಅತಿಯಾದ ಪರಿಚಯ ಆಯ್ತು. ಅಲ್ಲಿಂದ ಕೂಡ ಇದೇ ಕಂಕನವಾಡಿ ಕಾರ್ಯಕ್ರಮಕ್ಕೆ ಒಂದ್ಸಲ ಬಂದಾಗ ನಾವು ನಾಲ್ಕು ಮಂದಿ ಕೂಡ ಬಂದಿದ್ದು, ಅದು ಯಾವುದೋ ಕಾರಣದಿಂದ ನಡೀಲಿಲ್ಲ, ಬಿಟ್ಟು ಹೋತು. ಅಲ್ಲಿಂದ ಕೂಡ ನಾ ಕಾರ್ಯಕ್ರಮ ಮಾಡೋದಿಲ್ಲ ಮಾಮ, ನನಗೆ ಹಾಡಕ್ ಬರೋದಿಲ್ಲ ಅಂದ ಟೈಮ್ದಾಗ ಕೈ ಹಿಡಿದು ಕರ್ಕೊಂಬಂದು ಕೈಯ ಮೈ ಕೊಟ್ಟು ನೀ ಹಾಡ್ತಿ ಹಾಡು ಅಂತೇಳಿ ಸ ಎಂಟೆಂಟು ದಿನ ಹತ್ತತ್ತು ದಿನ ಇದೇ ನಿಪನಾಳ ಊರಾಗ ಮಾಮನ ಮನ್ಯಾಗ ಪ್ರತಿಯೊಂದು ಒಂದು ನೀರಿನಿಂದ ಹಿಡಿದು ಚಾದಿಂದ ಹಿಡಿದು ಊಟದಿಂದ ಹಿಡಿದು ಬಟ್ಟೆ ಬರಿದಿಂದ ಹಿಡಿದು ಎಲ್ಲಾನು ನೋಡ್ಕೊಂಡ ನಮಗೆ ಈ ಜನಪದ ಲೋಕದಕ್ಕೆ ಒಂದು ಸ್ಟುಡಿಯೋದಾಗ ಹಾಡ್ತಿದ್ವಿ. ಬಟ್ ಆದ್ರೆ ಸ್ಟೇಜ್ ಮ್ಯಾಗ ಹಾಡಕ್ಕೆ ಕಲಿಸ್ಕೊಟ್ಟ ಅವನ ಹೆಸರು ನಾ ಇವತ್ತು ಇಷ್ಟ ಅಂತಲ್ಲ, ನಾಳೆ ನೀವು ಹೇಳ್ದಂಗೆ ನಾವು ದೊಡ್ಡ ಟಿವಿ ನೈನ್ಯಾಗ ಹೋಗ್ಲಿ, ದೊಡ್ಡ ಹೀರೋ ಆಗಲಿ, ಎಲ್ಲಿಯಾದ್ರೂ ನಿನಗೆ ಯಾರಪ್ಪ ಸ್ಟೇಜ್ ಮ್ಯಾಗ ಹಾಡಕ್ಕೆ ಕಲಿಸಿರತ್ತಂದ್ರೆ ಫಸ್ಟ್ ಬರೋದ ಮಾಳು ನಿಪನಾಳ ಮಾವನ ಹೆಸರ.
ಸೂಪರ್.
Thank you thank you thank you ಗೋಪಾಲಣ್ಣ, ಮಾಳೋಣ ಇಷ್ಟೆಲ್ಲ ನೋಡ್ಕೊಂಡ ಅಂತ ಹೇಳಿದ್ರು, ಭಾಳ ಖುಷಿ ಆಯ್ತು ಅಣ್ಣ.
ನಿಜವಾಗ್ಲು ಇನ್ನೊಂದು ಬಾಳು ಅಣ್ಣ ಒಂದು ಮಾತು ಏನ್ ಗೊತ್ತನ? ಹಾ,
ಎಲ್ಲ ನೋಡ್ಕೊಂಡು ಅದನ್ನ ಯಾಕೆ ಬಿಟ್ಟೆ ಅಣ್ಣ ಇಟ್ಟು ದಿವಸ?
ಯಾವಾಗ? ಏ ಯಾವಾಗ
ಮೇನ್ ಗ್ಯಾರಂಟಿ ನಾ ಕೆಲ್ಸಕ್ಕೆ ಅಲ್ಲಿಗೆ ಬರ ಮದುವೆ ಮಾಡ್ಬೇಕಾಗಿ ಜಲ್ದಿ ಅದು
ಮದುವೆ? ಈಗ ಈಗ ಬರಬರಿ ಐತಿ. ಈಗ ಮಾವ ಅಲ್ಲಿ ಇಲ್ಲಿ ನೀನು ನಾನು ಬಂಬಾಡ್ ಬಸಣ್ಣ ಮಾಳು ನಿಪನಾಳ ಪರ್ಸು ಕೋಲೂರ ಡೇಟ್ is expire. ಈಗ ಏನೇ ಇರೋದು ಒರಿಜಿನಲ್ ಗ್ಯಾರಂಟಿ ಇರೋದು ನಮ್ಮ ಬಾಳು ಬೆಳಗುಂದಿ ಒಬ್ರೇ.
ಡಲ್ ವರ್ಷ ಬೇಡ ಅನ್ನಂಗೆ ಆಯ್ತು.
ಬೇಡ ಬೇಡ ಬೇಡ, ಅವಕಾಶ ಇಲ್ಲ. ಈಗ ಬಾಳು ಬೇಕಾದ್ರೆ ಅನ್ನೋಲಕ್ಕೆ ನಡೀತೈತಿ, ಮಾವ ಅಂದ್ರೂ ಕೂಡ ಅವಾಗ ಅವಕಾಶ ಐತಿ. ಓಕೆ, thank you, ಧನ್ಯವಾದಗಳು ಬಾಳುವಣ್ಣ. ನಿಜವಾಗ್ಲೂ ಖಂಡಿತವಾಗಿ ಕೂಡ ನಿನ್ನ ಎತ್ತರ ಮಟ್ಟಕ್ಕೆ ಬೆಳಿತಿ ಅಂತ ಈ ಸಂದರ್ಭದೊಳಗ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ. ನಿಜವಾಗ್ಲೂ ಒಂದು ರುಚಿ ಆಗ್ಲೇ ಬಾಳುವಣ್ಣ ಹೇಳಿದಲ್ಲ, ಒಳ್ಳೆ ಊಟ ಗೀಟ ಕೊಟ್ಟು ಇದು ಮಾಡ್ತಾರಂತ. ನಿಜವಾಗ್ಲೂ ನಮ್ಮ ಮಾಳು ನಿಪನಾಳ ಅವರ ಶ್ರೀಮತಿ ಅವರು ಮೇಘಾ ಮೇಡಮ್ ಅವರು ಬಹಳ ಪ್ರೀತಿಯಿಂದ ಒಂದ್ಸಲ ನಮ್ಮ ಮನೆಗೆ ಕರೆಸಿದ್ರು ಅವರು. ಮಾಳುವಣ್ಣ ಚಿಕನ್ ಇಟ್ಟ ರುಚಿ ಇರುತ್ತೆ ಹೇಳ್ತೀನಿ ಅವ್ರ ಮನ್ಯಾಗ.
ವೈರಲ್ ಆಗ್ತೈತೆ, ನಿಮ್ಮ ಮನೆಗೆ ಹೋಗ್ತೈತಿ ವಿಡಿಯೋ.
ಆ ಇಲ್ಲ ಇಲ್ಲ, ನಾನ್ ತಿನ್ನಂಗಿಲ್ಲ, ಬಟ್ ನಾನು ಶುದ್ಧ ಸಸ್ಯಾಹಾರಿ.
ನೀವು ಚೆನ್ನಾಗಿಲ್ಲ ಅಂತ ಗೊತ್ತೈತ್ಲ ಎಲ್ಲರಿಗೂ. ನಾನು ಯಾರಿಗೆ ಹೇಳಲ್ಲ, ಹೇಳ ಯಾರಿಗೆ ಹೇಳಲ್ಲ.
ಆಯ್ತು, ಧನ್ಯವಾದಗಳು, thank you bro. ಮರೆ ಅದನ್ನ ಎಡಿಟ್ ಮಾಡಿಸೋಣ ಬಿಡು. Thank you, ಧನ್ಯವಾದಗಳು ಹೇಳ್ತಾ ಈಗ ಮಾಡೋಣ. ಈಗ ನಿಮ್ಮ ಕುಚುಕು ಗೆಳೆಯರಿಗೆ ಬಂದ ಎಲ್ಲಾ ಕಲಾವಿದರಿಗೆ ಒಂದು ಧನ್ಯತಾ ಕುಸುಮ ಹೇಳಿಕೆ ಹಾಡಾಡಕ್ ಶುರು ಮಾಡಿದ.
ಎಲ್ಲ ನನ್ನ ಸುಕ್ಷೇತ್ರ ನಿಪನಾಳ ಗ್ರಾಮದ ಗುರು ಹಿರಿಯರು, ಊರಿನ ಗಣ್ಯ ಮಾನ್ಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೂ, ಎಲ್ಲ ನನ್ನ ಸಹಸ್ರ ಜನ ಕಲಾಭಿಮಾನಿಗಳಿಗೂ ಈ ಜನಮೆಚ್ಚಿದ ಜಾನಪದ ಗಾಯಕ ಮಾಡುವ ಮೊದಲನೇದಾಗಿ ನಮಸ್ಕಾರ. ಅದೇ ರೀತಿಯಾಗಿ ಯಾಕೆ ನಂಗೆ ಜಾಸ್ತಿ ಮಾತಾಡಕ್ ಬರೋದಿಲ್ಲ, ಅದು ನನಗೂ ಅನ್ವಯಿಸು ಮಾತಾಡಕ್ ಬರೋದಿಲ್ಲ, ಎರಡು ಮಾತನ್ನ ಮುಗಿಸ್ತನು. ಯಾಕಂದ್ರ ಗೋಪಾಲ್ ಸರ್ಗಳ ಬಹಳ ವರ್ಣನೆ ಮಾಡಿರು, ಅವ್ರಿಗೆ ಮೊದಲನೇದಾಗಿ ವಂದನೆ ತಿಳಿಸ್ತೀನಿ. ಅದೇ ರೀತಿಯಾಗಿ ನನ್ನ ಗೆಳೆಯ ಪರಸುಕುಲೂರ ಮಾವ ಮಾವಗಿರ್ತಕ್ಕಂಥ ಒಬ್ಬ ಸಣ್ಣ ಮಾವ, ಅದೇ ರೀತಿಗೆ ಸ್ಪೆಷಲ್ ಬಾಳು ಬೆಳಗುಂದಿ ಮಾವ, ಮೂರು ಮಂದಿ ಮಾವುಗಳ ಇನ್ನೊಂದು ಮೂರು ಕೊಡೋರ್ದಾರು.
ಅದಕ್ಕೆ ಕಾಯಕತ್ತನು. ಇನ್ನು ನಾಲ್ಕು ಕ್ವಾರ್ಟರ್ ನಾ ಏನ್ ಅನುಭವಿಸ್ತೀನಿ ಬಿಡ, ನಂಗೇನ ಮೂವತ್ತೊಂದೇ ಹುಟ್ಟಹಬ್ಬದ, ಇನ್ನು ಅರವತ್ತೊಂದಾದ್ರು ಹಿಂಗೆ ಇರ್ತನ. ಓಕೆ, ಈ ಹುಟ್ಟುಹಬ್ಬಕ್ಕ ಹಾರೈಕೆ ನೀಡಿದಂತ ಎಲ್ಲ ನನ್ನ ಕಲಾಭಿಮಾನಿಗಳು, ಗುರು ಹಿರಿಯರಿಗೂ ವಂದನೆ ಅಂತ ಹೇಳ್ತಾ ಎಷ್ಟೇ ಕೇಳ್ತೀನಿ. ಅದೇ ರೀತಿಯಾಗಿ ಒಂದ ಭಕ್ತಿಗೀತೆ ಹಾಡ್ಬೇಕನ್ನಕತ್ತನು, ಬ್ಯಾಡ ಅನ್ಬ್ಯಾಡ್ರಿ, ಯಾಕಂದ್ರ ಅವಿದ್ರ ನಾವು, ಅವಿದ್ದ ನಾವ್ ಏನೂ ಇಲ್ಲ.
ಹೌದು, ಮಾಳು ಅಣ್ಣಗೆ ಜೈ.
ಓಕೆ, ಅದ್ ಯಾವ್ದಪ್ಪ ಅಂತ ಕೇಳಿದ್ರ ಎಲ್ಲರ ಮನದಲ್ಲಿ ದಿನ ಸ್ಮರಿಸುವಂತ ನೆನೆಯುವಂತ ಏಕೈಕ.
ಜನಪದ ಕೋಗಿಲಿಗೆ.